ಗೈಸ್, ಊರಿಗೆ ಬಂದಿದ್ದೀನಿ ಇವತ್ತು. ಆ್ಯಂಡ್ ಆಲ್ಮೋಸ್ಟ್ ಎರಡು ತಿಂಗಳ ಮೇಲೆ ಆಗಿದೆ ಅನ್ಸುತ್ತೆ ಊರಿಗೆ ಬಂದು ಇಲ್ಲಿಗೆ, because big boss ಇತ್ತಲ್ಲ. ಸೊ ಹಾಗಾಗಿ ಒಂದ್ಸಲ ಬಂದಾಗ ವಿಡಿಯೋ ಮಾಡಿದ್ದೆ, ಬಟ್ ಅದು ಗೋಪುರ ಮಾಡಿದ್ದಂಥದ್ದು. ಇವಾಗ ಫೋನಲ್ಲಿ ಮಾಡ್ತಿದ್ದೀನಿ. ಗೋಪುರ ಮಾಡಿದಾಗ ಅದನ್ನು ಇಂಪೋರ್ಟ್ ಮಾಡ್ಕೊಂಡಿರಲಿಲ್ಲ, ಓಕೆನಾ. ಸೊ ಹಾಗೆಲ್ಲ ಡಿಲೀಟ್ ಆಗೋಯ್ತು. ಭಯಂಕರ ಬಿಸಿಲಿದೆ ಇವತ್ತು. ಸೊ ಕಾಯಿ ತೊಗೊಬರೋಂತ ಬಂದೆ, ಅಣ್ಣ ಏನೋ ಹೊಸ ತೋಟದಲ್ಲೇ ಕಾಯವೆ, ಅದು ತಗೊಂಡು ಹೋಗಿ ಹೋಗೋಣ ಬಾ ಅಂತೈತೆ, ಅಲ್ಲಿಗೆ ಹೋಗ್ಬೇಕೀಗ. ಆ್ಯಂಡ್ ಇವಾಗ ಇವಾಗ ಏನು ನೋಡ್ತಿದ್ದೀರಾ ಇಲ್ಲಿ ನೀವು? ಸೊ ಕಡ್ಡಿ ಹಾಕಿರುವಂಥದ್ದು ನಮ್ಮ ಗೌರಿಗೆ, ನಮ್ಮ ಹಸುಗೆ. ಅಣ್ಣ ನೀರು ಹೋಗ್ಲಿ ಅಂದ್ಬಿಟ್ಟು ಇಲ್ಲಿ ಪೈಪ್ ಬಿಟ್ಬಿಟ್ಟು ಹೋಗೈತೆ. ಸೊ ಆರಾಮಾಗಿ ನೀರು ಹೋಗ್ತಾ ಇರ್ತಾ ಕುಡಿಯುತ್ತೆ, ಆದರೂ ಭಯಂಕರ ಬಿಸಿಲೈತಪ್ಪ. ಆ್ಯಂಡ್ ನಮ್ಮ ತೋಟ ನೋಡ್ಬೋದು. ಆ್ಯಂಡ್ ಇವಾಗ ಏನು ನೋಡ್ತಿದ್ದೀರಾ, ಇದೇ ತೋಟ ನೆನ್ಪಿಟ್ಕೊಳ್ಳಿ. ಇನ್ನೊಂದು ಹಬ್ಬ ಅಂದರೆ ಇದೊಂದು ವರ್ಷ ಮುಗೀಲಿ, ಇದಾದ ಮೇಲೆ ಕಂಪ್ಲೀಟ್ ಕೇರ್ ತೊಗೊಳ್ತೀನಿ ನಾನು. ಸೊ ಅವಾಗ ಇನ್ನೂ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತ, ಅಂದರೆ ಕೇರಿಂಗ್ ಇದ್ದರೆ ಲೈಕ್ ಸಖತ್ತಾಗಿ ಇಳುವರಿ ಬರುತ್ತೆ ಅಂತ. ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಈ ನಮ್ಮ ಹಳೆ ತೋಟದಲ್ಲಿ ಭೂಮಿ ಫಲವತ್ತತೆ ಸಖತ್ತಾಗಿದೆ. ಕಾರಣ ಏನಂದರೆ ಇಲ್ಲಿ ಅಷ್ಟು ವ್ಯವಸಾಯ ಮಾಡಿಲ್ಲ, ಬಟ್ ನಮ್ಮ ಹೊಸ ತೋಟ ಹಂಗಲ್ಲ. ಸೊ ಮೊದಲು ವಾರ ಕೊಟ್ಬಿಟ್ಟಿದ್ದು. ಸೊ ಹಾಗಾಗಿ ಅಷ್ಟು ಫಲ ಚೆನ್ನಾಗಿ ಬರಲ್ಲ, ಅಥವಾ ಭೂಮಿ ಫಲವತ್ತು ಕಡಿಮೆ ಇದೆ. ಇಲ್ಲ ಸ್ವಲ್ಪ ಜೋಳ ಐತೆ. ಇಲ್ಲೇ ಗೌರಿ ಕಡಾಕ ಕಡಾಕ ಮೇಯಿಸ್ತಿರೋ ನಮ್ಮಪ್ಪ ಮತ್ತು ನಮ್ಮಮ್ಮ, ಅಂದರೆ ಅಣ್ಣ ಅಮ್ಮ. ನನ್ನ ಅಣ್ಣನ ಅಂದರೆ ನಮ್ಮ ತಂದೆನ ಅಣ್ಣ ಅಂತ ಕರಿತೀನಿ, ಕನ್ಫ್ಯೂಸ್ ಆಗಬೇಡಿ. ಆ್ಯಂಡ್ ಇದೊಂದು ಮರ ಹೋಯ್ತು, ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಬರ್ತಿದೆ ಈಗ ನೋಡೋಣ. ಬಟ್ ಭಯಂಕರ ಬಿಸಿಲಿದೆ ಗುರು. ಅದು ಸುಮಾರು ದಿನ ಆದಮೇಲೆ ಆಚೆ ಬರ್ತಿದ್ದೀನಲ್ಲ, ವಿಡಿಯೋ ಮಾಡ್ತೀನಿಲ್ಲ, ಇನ್ನೂ ಹಿಂಸೆ ಆಗ್ತಿದೆ ಇವತ್ತು. ಆ್ಯಂಡ್ ಇವಾಗ ಹೊಸ್ತೋಟಕ್ಕೆ ಹೋಗ್ಬಿಟ್ಟು ನಮ್ಮ ಗೌರಿ ತೋರಿಸ್ತೀನಿ. ಆ್ಯಂಡ್ ಏನು ಗೊತ್ತಾ ವಿಷಯ, ಲೈಕ್ ಇವತ್ತು ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಗೆ ಗೊತ್ತೋ ಗೊತ್ತಿಲ್ಲ ನೀವೇ ಸಪೋರ್ಟ್ ಮಾಡ್ತಿರೋದು. So thank you so much guys. And ಹೊಸ್ತೋಟಕ್ಕೆ ಹೋಗ್ಬಿಟ್ಟು ಸಿಗ್ತೀನಿ, ಓಕೆನಾ, ಬಾಯ್. ಸೊ ಗೈಸ್, ಮೊದಲು ಒಂದು ಸಲ ನಮ್ಮ ಗೌರಿ ಜೊತೆ ವಿಡಿಯೋ ಮಾಡಿದ್ದಂಥ ಕೆಲವು ಕ್ಲಿಪ್ಗಳು ಸಿಕ್ತು. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ಮತ್ತು ಲಾಸ್ಟಲ್ಲಿ ಕೂಡ ವಿಡಿಯೋ ಇರುತ್ತೆ, ನೋಡಿ ಮಿಸ್ ಮಾಡಬೇಡಿ.
ಮೇಯ್ಸಿದಂಗ್ಲೆ ಮೇಯ್ಸಿದಂಗ್ಲೆ
ಹೆದರ್ಕತ್ತದೆ ಅಭ್ಯಾಸ ಇಲ್ವಲ್ಲ.
ಮೈ ಸ್ವಲ್ಪ ಇದು ಮಾಡ್ಕವ. ಏ ಏನು ಮಾಡಿಕ್ಕಿಲ್ಲ.
ಇಲ್ಲ ಕಮ್ಮ, ಏನು ಮಾಡಿಕ್ಕಿಲ್ಲ
ಗಡಿ
ಅಂದರೆ ಅಭ್ಯಾಸ ಆಗ್ಬೇಕಷ್ಟೆ. ನೀನು ಎಷ್ಟು ವರ್ಷ ಆಯ್ತು ಇಟ್ಕೊಂಡು? ಹಸ ಇಲ್ಲ ಅಲ್ವಾ, ಬರೀ ಕುರಿ ಆಡು.
ಹೊಸ ಮೇಯ್ಸಿರುವಾಗ ನನ್ನ ನಿಮ್ಮ ಸತೆ ಐತಲ್ಲ ಒಂದ.
ಕುಳ್ಳಸುಗಳು ಚಂದ ಒಳೆ. ಹಾಂ, ಕೆಂಚ ಕೆನ್ ಕೆಂಚ ಸಹ ದೊಡ್ಡದು ಒಂದು ಸ್ವಲ್ಪ, ಕಪ್ಕಿದ್ಲು ಒಂದು ಸ್ವಲ್ಪ ಅವಳು.
ಹ್ಞೂ ಇಲ್ಲ.
ಚೆನ್ನಾಗಿದೆ ಬಾ.
ಹಿಡ್ಕೊ ಹಿಡ್ಕೊ.
ಸೈಡ್ ಬನ್ನಿ ಇದೆ ಚೆನ್ನಾಗಿ
ವಿಡಿಯೋ ಆಯ್ತಾ ಇದೆಯಾ?
ಆಯ್ತಾಯ್ತಾ, ಕಟ್ಟ ಹಿಡ್ಕೋ ಅದನ್ನ ಅಷ್ಟೇ ಬಿಡು ಸಾಕು. ಮೇಕೋ
ಸಾವಿರ ಮೈಯೆಲ್ಲ
ಸಾಕು ಬಿಡು, ಮೇಲೆ ಪಾಡ್ಗ ಕೂಡ ಒಂಥರ ಖುಷಿ ಅಲ್ಲಮ್ಮ. ಅಂದರೆ ಒಂದು ಸ್ವಲ್ಪ ಒಕ್ಕಬೇಕು. ಎಷ್ಟು ಹತ್ತು ವರ್ಷ ಆಯ್ತಲ್ಲಮ್ಮ, ಹತ್ತು ಹದಿನೈದು ವರ್ಷಕ್ಕೆ ಬರ್ತಾರಮ್ಮ.
ಅಂದರೆ ಹೆಣ್ಮಕ್ಳು ನೋಡ್ರೆ ಎದ್ರಕಳಿಕಿಲ್ಲ, ನಾವು ನೋಡ್ರೆ ಎದ್ರಕತ್ತದೆ.
ಬಂಗಾರಿ, ಏಯ್.
ಚೆನ್ನಾಗಿ ನೋಡ್ಕೊಂಡು ಇನ್ನೂ ಚೆನ್ನಾಗಿರ್ತದೆ.
ಹ್ಮ್, ಚೆನ್ನಾಯ್ತಳ.
ಬಿಡು, ಹಂಗೆ ಇಟ್ಕೊ ಈಗ. ಆಮೇಲೆ ನೋಡು, ಕಟ್ ಹಾಕಿದ ಮೇಗ ಚೆನ್ನಾಗಿ ಕಲ್ತದೆ. ಇಟ್ಕೊ ಹಂಗೆ ಈಗ.
ಹ್ಮ್.
ಹಂಗೆ ವಿಡಿಯೋ ಆಯ್ತು ಅನ್ಸುತ್ತೆ. ಅಲ್ಲಿ ಇಷ್ಟೇ ಆಯ್ತಾ?
ಹ್ಮ್.
ಇದು ಸೊಳ್ಳೆ ಚೆನ್ನಾಗಿರೋದಾ?
ಹ್ಮ್.
ಹಾಂ, ಚೆನ್ನಾಗಿ ಕಾಣ್ತದಲ್ಲ? ಇಷ್ಟೇ ಆಯ್ತು.
<laughs>
ಕರೋನೇನು ಮಾಡಿದ್ವಾ?
ಏನು ಮಾಡಲ್ಲ, ಕೈ ಹಾಕ್.
ಕರೋನಾ ಯಾರು?
<laughs>
ಆಮೇಲೆ ನೋಡೋದು ದವಡೆ ತಿರ್ಕೊಂಡು ಆ ಕಡೆಗೆ. ಸೊ ಗೈಸ್, ಹೊಸ ತೋಟದ ಹತ್ರ ಬಂದೆ. ಆ್ಯಂಡ್ ಇವಾಗ ತೋಟ ಎಲ್ಲ ಕಂಪ್ಲೀಟ್ ರೆಡಿ ಆಗ್ತಿರುವಂಥದ್ದು. ನಮ್ಮ ಗೌರಿ ಇಲ್ಲೇ ಮೇಯ್ತವಳೆ, ತೋರಿಸ್ತೀನಿ ರೀ. ಸೊ ಇಲ್ಲೇ ಇದ್ದಾಳೆ, ಆಮೇಲೆ ಒಂದು ಸ್ವಲ್ಪ ಮಾತಾಡ್ತೀನಿ, ಓಕೆನಾ? ಆ್ಯಂಡ್ ಅಪ್ಪಾಜಿ ಅಲ್ಲಿದ್ದಾರೆ. ಆ್ಯಂಡ್ ನಮ್ಮ ತೋಟ ರೆಡಿ ಆಗ್ತಿರುವಂಥದ್ದು ನೋಡಿ. ಆಮೇಲೆ ಏನು ಗೊತ್ತಾ, ಫಸ್ಟ್ ಎಲ್ಲ ನೀವು ನೋಡಿರ್ಬೋದು ನಮ್ಮ ತೋಟ ಹೇಗೆ ಕಾಣಿಸ್ತಿತ್ತು ಅಂತ. ಆ್ಯಂಡ್ ಇವಾಗಂತೂ ನಾನು ಸುಮಾರು ತಿಂಗಳಾಗಿತ್ತಲ್ಲ ಬಂದು ನೋಡಿರೋದಂತೂ ಸಕ್ಕದಾಗಿ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ನನಗೆ ಖುಷಿ ಆಗ್ತದೇನೆಂದರೆ ಮೇನ್ ಇದು ಎಲ್ಲ ಕ್ಲೀನಾಗಿ ಮಾಡೋರು ಏಕ. ಸೊ ಅಚ್ಚುಕಟ್ಟಾಗಿ ಕಾಣಿಸ್ತದೆ. ಜೊತೆಗೆ ಇದನ್ನು ಒಂದು ಮೂರ್ನಾಲ್ಕು ಸಲ ಅಲೆ ಉಳಿಸಿ ಲೋಟ್ರಿ ಹೊಡ್ಸಿ ಎಲ್ಲ ಕಂಪ್ಲೀಟ್ ಒಂದು ಹದ ಮಾಡಿ ಮೇಂಟೈನ್ ಮಾಡಿ ಮಾಡ್ತಿರುವಂಥದ್ದು. ಸೊ ನಾಳೆಯಿಂದ ಕೆಲಸ ಶುರು ಆಗುತ್ತೆ ತಿರ್ಗಾ. ಇವಾಗ ಏನಪ್ಪ ಅಂದರೆ ಇಲ್ಲಿ ನೋಡ್ತಿರ್ಬೋದು ಕೋಳಿ ಗೊಬ್ಬರ ಬಿದ್ದೈತೆ ಈಗ ಇಲ್ಲಿ. ಸೊ ಇಲ್ಲಿ ಅಲ್ಲಿ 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 ಇಷ್ಟ ಐತೆ. ಸೊ ನಾಳೆ ಬಂದು ಫುಲ್ ಕೋಳಿ ಗೊಬ್ಬರನ ಎರ್ಚ್ಬಿಡ್ತಾರೆ. ಸೊ ಎಲ್ಲ ಎರ್ಚಾದ್ಮೇಲೆ ತಿರ್ಗಾ ಒಂದು ಸಲ ಉಳಿಸ್ಬಿಟ್ಟು ಅದಾದಮೇಲೆ ಸಾಲು ಸಾಲು ಕಟ್ತಾರೆ ಇದಕ್ಕೆ ಯಾವುದು ಶುಂಠಿ ಹಾಕೋಕ್ಕೆ, ಓಕೆನಾ? ತೋರಿಸ್ತೀನಿ ಯಾವ ರೀತಿ ಅಂತ ನಿಮಗೆ, ಓಕೆನಾ? ಆ್ಯಂಡ್ ಅದ್ರ ಜೊತೆಗೆ ಮೇಯ್ನಾಗಿ ಭೂಮಿ ಇರುತ್ತೆ, ಓಕೆನಾ? ಬಟ್ ಈ ಏನಾದ್ರು ಸತ್ತೈತೆ ಏನಾರು ಇತ್ತು ಅಂದರೆ, ಬೇಲಿ ಇತ್ತು ಅಂದರೆ ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇರಲ್ಲ. ನಮ್ಮದು ಎರಡು ಎಕರೆ ಇದ್ರೂ ಕೂಡ ಇಲ್ಲಿ ಅಷ್ಟು ಎರಡು ಎಕರೆ ಇದ್ದಂಗೆ ಕಾಣಿಸ್ತಾ ಇರಲಿಲ್ಲ. ಮೇಯ್ನಾಗಿ ಏನಾಗ್ತಿತ್ತು ಅಂದರೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಬೇಲಿ ಇದ್ದು ನೀಟಾಗಿರಲಿಲ್ಲ. ಸೊ ಇವಾಗ ಖುಷಿ ಏನಂದರೆ ನೀವು ನೋಡ್ತಿರ್ಬೋದು ಕಂಪ್ಲೀಟ್ ಎಳೆದ್ಬಿಟ್ಟಿದ್ದಾರೆ. ಸೊ ಏಕ ಹೋಗಿದೆ. ಆ್ಯಂಡ್ ಇದನ್ನು ನೆಕ್ಸ್ಟು ನಾನು ಕಂಪ್ಲೀಟ್ ಇದನ್ನು ಹೊರಗಡೆ ಹಾಕ್ಸ್ಬಿಟ್ಟು ನೀರು ಹೊರಗಡೆ ಬರಬೇಕು, ಆ ರೀತಿ ಮಾಡಿಕೊಂಡು ಭೂಮಿ ನೀರು ಕುಡಿಬೇಕು, ಆ ರೀತಿ ಮಾಡೋ ಪ್ಲ್ಯಾನ್ ಇರುತ್ತೆ. ಬಟ್ ಸದ್ಯಕ್ಕೆ ಶುಂಠಿ ಹಾಕೋದ್ರಿಂದ ಅದನ್ನು ಮಾಡೋಕ್ಕಾಗಲ್ಲ. ಸೊ ಹೊರಗಡೆ ನೀರು ನಿಂತ್ಕೋಬೇಕಾಗತ್ತೆ. ಸೊ ಸದ್ಯಕ್ಕೆ ಈ ಥರ ಇದೆ. ಜೊತೆಗೆ ಮೇನಾಗಿ ನಮ್ಮ ತೋಟ ಯಾವ ಲೆವೆಲ್ ಕಾಣುತ್ತೆ ನೋಡಿ.
ಎಷ್ಟು ನಿಶಬ್ದ ಇದೆ ಗೊತ್ತಾ ಅಯ್ಯಪ್ಪ. ಸೊ ನನಗೊಂದು ಆಸೆ ಏನಂದರೆ ತಂತಿ ಬೇಲಿ ಮಾಡಿ ಮನೆ ಮಾಡಿ ಹಸು ಕರುಗಳಿಗೆ ಸಾಕೊಂಡು ಡಾಗ್ಗಳು ಸಾಕೊಂಡು, ನಾನು ಹೇಳಿದ್ನಲ್ಲ ಡಾಗ್ಗಳಿಗೆ ಊಟ ಹಾಕ್ಬೇಕು ಹೋಗಿ ಅಂತ, ಅಥವಾ ಯಾರು ಹುಷಾರು ತಪ್ಪಿದ್ದೀರಾ ಅವುಗಳನ್ನ ಕರ್ಕೊಬರೋದು, ಇದನ್ನೆಲ್ಲ ಮಾಡೋ ಪ್ಲ್ಯಾನ್ ಇದೆ. ಅಂದ್ಕೊಳ್ಳೋದು ಈಸಿ, ಮಾಡೋದು ಸ್ವಲ್ಪ ಕಷ್ಟನೇ. ಬಟ್ ನಂಬಿಕೆ ಇಟ್ಟು ವರ್ಕ್ ಮಾಡಿದ್ರೆ, ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತ ಆಗುತ್ತೆ. ಆ್ಯಂಡ್ ಇಷ್ಟು ದಿನ ನಾನು ಹೇಗೆ ಅನ್ಕೋತೀನಿ ಅಂದರೆ ಕಷ್ಟಪಡೋಣ, ನಾವೇ ಕಷ್ಟಪಡೋಣ ಇರೋದು. ಈಗ ಫಾರ್ ಎಕ್ಸಾಂಪಲ್ ಒಬ್ರಿಗೆ ಯಾರಿಗೋ ಐನೂರು ರೂಪಾಯಿ ಕೊಟ್ಟು ಕೆಲಸ ಮಾಡಿಸೋಬೋದು, ಅದೇ ಕೆಲಸ ನಾವು ಮಾಡೋಣ ಅಂತ ಮಾಡ್ತಿದ್ದು. ಪಾತಿ ಮಾಡೋದಾಗ್ಬೋದು, ಗೊಬ್ಬರ ಹಾಕ್ಬೋದಾಗ್ಬೋದು, ಎಲ್ಲ ಹಂಗೆ ಮಾಡ್ತಿದ್ದು. ಬಟ್ ಇನ್ನು ಮುಂದೆ ಹಂಗಲ್ಲ, ಭಗವಂತ ಇವಾಗ ಇನ್ನೊಬ್ಬನ ಕೆಲಸ ಕೊಡೋಷ್ಟು ಶಕ್ತಿ ಕೊಡ್ತಾ ಇದ್ದಾನೆ. ಸೊ ಹಾಗಾಗಿ ಪಾತಿ ಆಗ್ಬೋದು, ಗೊಬ್ಬರ ಆಗ್ಬೋದು, ಕೆಲಸಗಳಾಗ್ಬೋದು, ನಿಂತ್ಕೊಂಡು ಮಾಡಿಸೋಂಥ ಶಕ್ತಿ ಕೊಡ್ತಾರಿಂದ ಆ ಕೆಲಸ ಮಾಡೋಣ. ಜೊತೆಗೆ ಇನ್ನೊಬ್ರ ಜೀವನವೂ ಚೆನ್ನಾಗಿರುತ್ತೆ ಅಲ್ಲಿ, ಜೊತೆಗೆ ನಮಗೂ ಕೂಡ ಬೇರೆ ಕಡೆ ಬ್ಯುಸಿಯಾಗಿ ಅಲ್ಲೂ ಕೂಡ ದುಡ್ಡು ಸಂಪಾದನೆ ಮಾಡೋಕ್ಕೆ ದಾರಿ ಸಿಗುತ್ತೆ ಅಂತ. ಸೊ ಒಂದೇ ಇನ್ಕಮ್ನ ನಂಬ್ಕೊಂಡು ಬದುಕಬಾರ್ದು, ಅವೆಲ್ಲ ಕಷ್ಟ ಆಗೋದು. ಬರೀ ಒಂದೇ ಇನ್ಕಮ್ ನಂಬ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅಂದರೆ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗತ್ತೆ. ಸೊ ಹಾಗೆ ಬೇರೆ ಬೇರೆ ಇನ್ಕಮ್ ಸೋರ್ಸ್ಗಳನ್ನ ಆ್ಯಡ್ ಮಾಡೋಣ ಅಂತ. ಸೊ ನನ್ನ ಪಾಡ ನಾನು ಯೂಟ್ಯೂಬ್ ಮಾಡಿಕೊಂಡು ಇಲ್ಲಿ ಕೆಲಸಗಳನ್ನ ಸ್ವಲ್ಪ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಆ್ಯಂಡ್ ನಮ್ಮ ಕೈಲಾಗಷ್ಟು ನಾವು ಮಾಡಿಕೊಂಡು ಮುಂದುವರೋಣ ಅಂತ. ನೋಡೋಣ ಹೆಂಗಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದ್ರ ಜೊತೆಗೆ ನೀವು ನೋಡ್ತಿರ್ಬೋದು ಎಷ್ಟು ನಿಶಬ್ದವಾಗಿದೆ, ಜೊತೆಗೆ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಮಳೆ ಟೈಮ್ಲಂತೂ ಇನ್ನೂ ಸಕ್ಕತ್ತಾಗಿರುತ್ತೆ, ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ನಿಮ್ಗೆ ಶುಂಠಿ ತೋರಿಸ್ತೀನಿ ಅಂತ ಹೇಳಿದ್ರೆ ಯಾವ ಥರ ಆಗುತ್ತೆ ಅಂತ ಒಂದು ನಿಮಿಷ ತೋರಿಸ್ತೀನಿ. ಈ ಥರ ಮಾಡ್ತಾರೆ, ಈ ಪಟಾಕಗಳು ಮಾಡಿದಾರಲ್ಲ ಈ ಥರ. ಸೊ ಈ ಥರ ಏಕ ಬರುತ್ತೆ, ಇದೇ ಥರ ಎಲ್ಲನೂ ಹಾಕಿ. ಈ ಶುಂಠಿ ಮುಗ್ದೋಗಿದೆ, ಕೇರಳದವ್ರು ಹಾಕ್ಸೋದು. ಅಬ್ಬೋ ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡ್ಬಿಟ್ಟಿದ್ದಾರೆ ಈ ಸಲ ಇವರು. ಬಟ್ ಏನಂದರೆ ಖುಷಿ ಆಗೋದು ಹೆಂಗೆ ಗೊತ್ತಾ, ಮನುಷ್ಯ ರಿಸ್ಕ್ ತೊಗೊಳಕ್ಕೆ ರೆಡಿ ಇರಬೇಕು. ನಮ್ಮಲ್ಲಿ ತುಂಬ ಜನ ಕಡಿಮೆ ರಿಸ್ಕ್ ತೊಗೊಂಡಷ್ಟು ಲೈಕ್ ರಿಸಲ್ಟ್ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ. ಬಟ್ ಎಲ್ಲ ಟೈಮಲ್ಲಿ ಅದು ಆಗಲ್ಲ. ಬಟ್ ಏನಪ್ಪ ಅಂದರೆ ಇವರು ಮೊದಲಿಂದ ಮಾಡ್ಕೊಂಬಂದಿರೋದ್ರಿಂದ ದುಡ್ಡಿರುತ್ತೆ. ಸೊ ದುಡ್ಡನ್ನ ರೈಟ್ ಟೈಮಲ್ಲಿ ರೈಟ್ ವಿಷಯಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಇದಿರಬೇಕು ಜಾಸ್ತಿ ನಂಬಿಕೆ ಇಡಬೇಕಷ್ಟೇ ಭೂಮಿ ತಾಯಿ ಮೇಲೆ. ನೋಡೋಣ ಯಾವ ಲೆವೆಲ್ಗೆ ಆಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ನೀವು ನೋಡ್ತಿರ್ಬೋದು ದೇವ್ರಿ ಎಲ್ಲ ಯಾವ ಲೆವೆಲಾಗಿ ಕಾಣ್ತಿದೆ ಅಂತ. ಇದೆಲ್ಲ ನೆಕ್ಸ್ಟು ಎಲ್ಲ ಮುಗಿದ್ಮೇಲೆ ನೀಟಾಗಿ ಇನ್ನೂ ತೇವ್ರಿ ಮಾಡಿಬಿಟ್ಟು ನಮ್ಮ ಗೌರಿಗೆ ಒಂದು ರೌಂಡ್ ಮೇಯ್ಸ್ಕೊಂಬಂದ್ಬಿಟ್ರೆ ಸಾಕು. ಒಂದು ಕಡೆ ಮೇಯ್ಸ್ಕೊಬರ್ತಿರೋದು, ಇನ್ನೊಂದು ಕಡೆ ಖಾಲಿ ಆಗ್ತಿರುತ್ತೆ, ತಿರ್ಗಾ ಮತ್ತೆ ಇನ್ನೊಂದು ಕಡೆ ಬರ್ತಿರುತ್ತೆ. ಸಖತ್ ಅಂದ್ಕೊಳ್ಳಿ ಇವಾಗ ಹಣ್ಣಲ್ಲ ಐತೆ. ಈಗ ಅವ್ರೇನು ಹೇಳ್ತಾರೆ ಕೇಳೋಣ ಇರಿ. ಇವಾಗ ಏನು ನೋಡ್ತಿದ್ದೀರಾ, ಇದು ಗೌರಿಗೆ ಮೇವು, ನೀರು ಕಿತ್ತು ಕಿತ್ತು ಬಿಟ್ಬಿಟ್ಟು ಮೇವು ಬರೆಸ್ತಿರೋಂಥದ್ದು. ಅದ್ರ ಜೊತೆಗೆ ಇದು ಕಬ್ಬಿನ ಸೊಗು. ಸೊ ಶುಂಠಿ ಇದು ಮಾಡ್ತಾರಲ್ಲ ಅಲ್ಲಿಗೆ ಬೇಕಾಗ್ತದೆ. ತೋರಿಸ್ತೀನಿ ಎಷ್ಟು ಬರೋಕ್ಕಾಗುತ್ತಿಲ್ಲೋ ಗೊತ್ತಿಲ್ಲ, ಬಂದರೆ ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ, ಓಕೆನಾ. ಸೊ ನೋಡ್ತಾ ಇರ್ಬೋದು ಹಿಂಗೆ ಕಾಣುತ್ತೆ ಗುರು ತೋಟ. ಈ ತೇವ್ರಿ ಆಗ್ತದೆ ಇದೊಂದು.
ಅಂದರೆ ಹೆವಿ ಖುಷಿ ಆಗ್ತದೆ ಮಾತ್ರ ನನಗಂತೂ ನೋಡೋಕ್ಕೇನೆ. ಇಲ್ಲೊಂದು ಮನೆ ಆಗ್ಬಿಟ್ರೆ ಇನ್ನೂ ಮಸ್ತು. ಹೇಳೋಣ ಈಗ ನೆಕ್ಸ್ಟ್ ಟೈಮ್ ಪ್ಲಾನ್ ಇದು ಕೆಲಸ ನಾಳೇನು?
ನಾಳೆ ಎಲ್ಲ ಗೊಬ್ಬರ ಎಲ್ಲ ಎರ್ಚ್ಬಿಟ್ಟು ನಾಳಿದ್ದು ನಾಳಿದ್ದು ಪಟ ಮಾಡಿಸ್ಬೇಕು.
ಹಾಂ ನೋಡ್ಕ ಮಾತಾಡೇನಿಲ್ಲ. ಹ್ಞೂ
ಪಟ ಮಾಡಿಸ್ಬಿಟ್ಟು ಆಮೇಲೆ ಸೋಮವಾರದಿಂದ ಡ್ರಿಪ್ ಮಾಡಿಸ್ಬೇಕು.
ಹ್ಞೂ
ಡ್ರಿಪ್ ಲೈನು ಡ್ರಿಪ್ ಲೈನ್ ಮಾಡಿಸ್ಬಿಟ್ಟು ಹತ್ತನೇ ಹತ್ತನೇ ತಾರೀಕಿನೊಳಗೆ ನಾವು ಶುಂಠಿ ಹಾಕೋ ಪ್ರಯತ್ನ ಮಾಡಿದ್ದೀವಿ.
<laughs> ನಗ್ಬೇಡ, ಇಲ್ಲಿ ನೋಡ್ಕ ಮಾತಾಡಾಯ್ತು.
ಹ್ಞೂ ಹತ್ತನೇ ತಾರೀಕು ಶುಂಠಿ ಹಾಕ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ ಆಯಿತು, ನಾಚ್ಕೊಳ ನೋಡೋಣ ಆಯಿತು. ಏನದು ತುಂಬ ಜನ ಅಂತೀರಲ್ವಾ ವಿಡಿಯೋ ಮಾಡ್ಬೇಕಾದ್ರೆ ಫ್ಯಾಮಿಲಿ ಇನ್ಕ್ಲೂಡ್ ಮಾಡ್ಕೊಂಡು ಬ್ಲಾಗಲ್ಲಿ ಮಾಡಿ ಅಂತ. ಇದೇ ಪ್ರಾಬ್ಲಮ್, ಯಾರು ಕೂಡ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಬರಲ್ಲ. ಇನ್ಫ್ಯಾಕ್ಟ್ ನನಗೂ ಬರಲ್ಲ. ಆ್ಯಕ್ಚುಲಿ ನಾನು ಒಬ್ಬನೇ ಇದ್ದಾಗ ಮಾತಾಡ್ತೀನಿ, ನಮ್ಮ ಅಣ್ಣವರಿದ್ದಾಗ ಅಥವಾ ಅಮ್ಮವರಿದ್ದಾಗ ಅದು ನನ್ನ ತಂಗಿ ಯಾರೇ ಇದ್ದರೂ ಕೂಡ ನಾನು ಅಷ್ಟು ಮಾತಾಡಲ್ಲ. ಅದು ಅಭ್ಯಾಸ ಅವ್ರಿಗೂ, ಅದೇನೋ ಒಂಥರ ಬರುತ್ತೆ, ಇಲ್ಲಿ ಗಂಟೆ ಬರುತ್ತೆ ಅಷ್ಟೇ, ಲಾಕ್ ಆಗಿ ಹೋಗುತ್ತೆ, ಮಾತು ಬರಲ್ಲ. ಏನು ಮಾಡೋಣ. ಆ್ಯಂಡ್ ಈ ದೇವ್ರಿ ಆಯ್ತು ಈಗ ನೀಟಾಗಿ. ಸೊ ಇಲ್ಲಿ ನೋಡ್ತೀರಾ, ಇವಳೇ ನಮ್ಮ ಗೌರಿ. ಏನೇ ಹೊಯ್ ಅಣ್ಣ ನೋಡ್ತಾಳೆ ಅವಳು. ಆ್ಯಕ್ಚುಲಿ ಇವಳಿಗೆ ಆಲ್ರೆಡಿ ಏಳು ತಿಂಗಳಾಗಿದೆ, ಇನ್ನೊಂದು ಎರಡು ತಿಂಗಳಾದರೆ ಪಾಪ ಬರುತ್ತೆ. ಕ್ರೇಜಿ ಅನ್ಕೊಳ್ಳಿ. ಹತ್ರವ್ರು ಏನೂ ಮಾಡಲ್ಲ ಅವಳು, ಬಟ್ ಏನಪ್ಪ ಅಂದರೆ ಗಾಬರಿ ಬಿಡ್ತಾಳೆ ಸ್ವಲ್ಪ. ಬರೀಲಿ ಎದ್ರುಕೋತಾಳೆ ಅಷ್ಟೇ. ಎಲ್ಲ ಇದ್ದಾಗ ಇನ್ನೂ ಡೀಟೇಲಾಗಿ ಮಾತಾಡ್ಬೋದು. ಬಟ್ ಇಲ್ಲಿ ಸ್ವಲ್ಪ ಜನ ನೋಡ್ತಾರೆ ಗುರು, ಅದೇ ಭಯ ಒಂಥರ ನನಗೆ. ಭಯನಂತ ಅಲ್ಲ, ಒಂದು ಸ್ವಲ್ಪ ಮಾತೇ ಬರಲ್ಲ ಯಾರು ನೋಡ್ತಾರೆ ಅಂದರೆ. ಕುಡಿಸ್ಬೇಡ ನೀರ. ಸೊ ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಇನ್ನೊಂದು ಎರಡು ತಿಂಗಳಾದ್ಮೇಲೆ ಪಾಪ ಆಗ್ತಾಳೆ, ಓಕೆನಾ, ಕರು. ಸೊ ಅದು ಗಂಡಾಗಲಿ ಹೆಣ್ಣಾಗಲಿ ನಾನು ಸಾಕ್ತೀವಿ, ಓಕೆನಾ. ಆ್ಯಂಡ್ ತುಂಬ ಜನ ಏನು ಮಾಡ್ತಾರೆ ಅಂದರೆ ಗಂಡು ಕರು ಯೂಸ್ ಇಲ್ಲ ಅಂದ್ಬಿಟ್ಟು ಮಾರಾಕ್ಬಿಡ್ತಾರೆ. ಸೊ ಆ ಕೆಲಸ ನಾನು ಯಾವತ್ತೂ ಮಾಡಲ್ಲ. ಗೋಮಾತೆ ಇವಳು ಅಷ್ಟೇ, ಇವಳು ಎಷ್ಟು ವಯಸ್ಸಾದ್ರು ಅಷ್ಟೇ ನಮ್ಮ ಮನೇಲಿ ಇರ್ತಾಳೆ. ನೋಡೋಣ, ನಂಗೆ ಇನ್ನೂ ಬೇರೆ ಬೇರೆ ಪ್ಲ್ಯಾನ್ಗಳಿದೆ, ಯಾವ ರೀತಿ ಆಗುತ್ತೆ ಏನು ಕತೆ ನೋಡಬೇಕು. ಆ್ಯಂಡ್ ಯೂಟ್ಯೂಬಲ್ಲಿ ಬರೋಂಥ ಇನ್ಕಮ್ನ ಮೇನ್ ಇನ್ವೆಸ್ಟ್ಮೆಂಟ್ ಇಲ್ಲೇ ಮಾಡೋವಂಥದ್ದು. ನೋಡೋಣ ಏನಾಗುತ್ತೆ ಅಂತ. ಬಟ್ ಹೆವಿ ಬಿಸಿಲು ಗುರು, ಸುಸ್ತಾಗ್ತಿದೆ ಇವತ್ತು. ಇವತ್ತು ವರ್ಕೌಟು ಮಾಡೋಕ್ಕಾಗುತ್ತೆ ಅಲ್ವೋ ಗೊತ್ತಿಲ್ಲ. ನೀರು ಕುಡ್ಸೋಕೆ ಹೋಗ್ತೈತೆ ಅಣ್ಣ. ಏನೋ ಒಂದು ನಿಮ್ಮಿಂದ ಇದೆಲ್ಲ ಆಗ್ತಿದೆ. ಆ ಪ್ರೀತಿ, ಆ ಸಪೋರ್ಟ್ ಏನಿದೆ ನಿಮ್ಮದು, ಅದನ್ನು ಯಾವತ್ತೂ ಮರೆಯಲ್ಲ. ಜೊತೆಗೆ ನೀವು ಕೂಡ ಯಾವಾಗಲೂ ಹೀಗೆ ಇರಿ, ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಗೈಸ್, ನನಗೆ ಈ ಲೈಫ್ ಸ್ಟೈಲ್ ತುಂಬ ಇಷ್ಟ ಓಕೆನಾ. ನನಗೆ ಸಿಟೀಲಿರುವಂಥದ್ದು ಜೊತೆಗೆ ಆ ಜೀವನ ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಇನ್ಫ್ಯಾಕ್ಟ್ ಯೂಟ್ಯೂಬ್ ಅಷ್ಟೇ ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ನನಗೆ ಈ ಲೈಫ್ ಸ್ಟೈಲ್ ಇಷ್ಟ. ಆದಷ್ಟು ಬೇಗ ಈ ಕನಸನ್ನ ನನಸು ಮಾಡಿಕೊಂಡು ನಾನು ಇದರಲ್ಲೇ ಮುಂದುವರಿತೀನಿ. ನೋಡೋಣ, ಅಲ್ಲಿವರೆಗೂ ಯೂಟ್ಯೂಬಲ್ಲಿ ಇನ್ಕಮ್ ಮಾಡಿಕೊಂಡು ಏನು ಇನ್ವೆಸ್ಟ್ಮೆಂಟ್ ಬೇಕು, ಒಂದು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇದೆ, ಕೆಲವು ಸಾಲಗಳಿದೆ, ಅದನ್ನು ತೀರಿಸ್ಕೊಂಡು ನನ್ನ ಕರ್ತವ್ಯ ಏನಿದೆ ಅದನ್ನು ಮಗನಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೇ, ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡೋಣ ಗೈಸ್ ಏನಾಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ಜೊತೆಗೆ ಅಲ್ಲಿ ನಮಗೆ ಹಸಿರು ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ, ನಮ್ಮ ತೋಟ ಒಂದು ಸಲ ನೋಡ್ಕೊಬಿಡಿ.
ಹೆಂಗಿದೆ? ಸರಿ, ಸಿಗೋಣ ಮತ್ತೆ. Thank you guys, love you guys, bye.